ಹಾಯ್ ಗೈಸ್, ನೋಡಿ ನಾನು ನಿಮಗೆ ಇವತ್ತು ಲಕ್ಷ್ಮಣ ಫಲ ಮರ ತೋರಿಸ್ತಾ ಇದ್ದೇನೆ. ನೋಡಿ, ಈ ಒಂದು ಮರ ಇದೆ ನಮ್ಮ ಮನೆ ಹತ್ತಿರ ಆಯಿತಾ. ಇದು ಲಕ್ಷ್ಮಣ ಫಲ. ಇದು ಆ ಎಲ್ಲ ಕ್ಯಾನ್ಸರಿಗೆ ಭಾರಿ ಒಳ್ಳೆಯದಂತ ಹೇಳ್ತಾರೆ ಲಕ್ಷ್ಮಣ ಫಲ. ಇಲ್ಲಿ ಒಂದು ಮರದಲ್ಲಿ ನಾಲ್ಕೈದು ಹಣ್ಣು ಆಗಿದೆ. ಇದು ಹಣ್ಣು ಹಣ್ಣು ಆಗುವಾಗ ಉಂಟಲ್ಲ, ಸ್ವಲ್ಪ ಅದರ ಮುಳ್ಳುಂಟಲ್ಲ ಕಲ್ ಕಪ್ಪು ಆಗ್ತದೆ. ಮತ್ತು ಅದರದ್ದು ರುಚಿ ಉಂಟಲ್ಲ, ಸ್ವಲ್ಪ ಸಿಹಿ ಮತ್ತು ಸ್ವಲ್ಪ ಹುಳಿ ಬರ್ತದೆ ಆಯಿತಾ. ಭಾರಿ ತುಂಬ ತುಂಬ ರುಚಿ ಇದೆ ಆಯಿತಾ ತಿನ್ನುವಾಗ. ಅದು ತಿಂದ ನಂತರ ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸುವ ಅಂತ ನನಗೆ ಮನಸ್ಸಾಯಿತು. ಅದಕ್ಕೆ ನಾನು ನಿಮಗೆ ಮರದ ವಿಡಿಯೋ ತೋರಿಸ್ತೇನೆ. ನೋಡಿ, ಇಲ್ಲಿ ಇಷ್ಟು ದೊಡ್ಡದಾಗಿದೆ ಮರ ನೋಡಿ, ಕೆಳಗಿಂದ ಮೇಲೆ ತನಕ ಇಲ್ಲಿ. ಇದರಲ್ಲಿ ಹಣ್ಣು ಅಷ್ಟು ಏನಿಲ್ಲ, ಸ್ವಲ್ಪ ಇದೆ, ನಾಲ್ಕೈದು ಆರು ಏನಾಗಿದೆ. ಒಮ್ಮೆ ಹಾಗೆ ಅವರು ತೆಗೆದು ಆಗಿದೆ. ಮತ್ತು ಇದರದ್ದು ಎಲೆ ಉಂಟಲ್ಲ, ಇದರದ್ದು ಎಲೆ ತೆಗೆದು ಕಷಾಯ ಮಾಡ್ತಾರೆ ಅಂತೆ. ಕಷಾಯ ಮಾಡಿ ಎರಡು ಗ್ಲಾಸ್ ಕಷಾಯ ನೀರಿಟ್ಟರೆ ಒಂದು ಗ್ಲಾಸ್ ಸಿಕ್ಕಬೇಕಂತೆ ಅದರಲ್ಲಿ. ಅದು ಕ್ಯಾನ್ಸರಿಗೆ ಭಾರಿ ಒಳ್ಳೆಯದಂತ ಹೇಳ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. Okay, bye.